ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಾಗೆಯೇ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಟಿಪ್ಸ್ಗಳು ಎಲ್ಲ ಈ ರೀತಿಯಾಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಮುಂಜಾನೆ ಪ್ರತಿ ಹೆಣ್ಮಕ್ಳಿಗೂ ಮುಂಜಾನೆ ಗಡಿ ಬಿಡಿ ಗಡಿ ಬಿಡಿ ಅಂತ ಇರುತ್ತೆ ಸ್ನೇಹಿತರೆ. ಯಾಕಂದರೆ ಎಲ್ಲರ ಮನೆ ಹೆಣ್ಮಕ್ಳಲ್ಲೂ ಅಷ್ಟೇ ಸ್ನೇಹಿತರೆ. ಯಾಕಂದರೆ ಬೇಗ ಅದರಲ್ಲೂ ಡ್ಯೂಟಿಗೆ ಹೋಗೋರಿಗೆ ಅಂದರೆ ಮಾಡ್ಕೊಳ್ತಾ ಇರಬೇಕು, ಹಾಕ್ಕೊಳ್ತಾ ಇರಬೇಕು, ಬಾಕ್ಸಿಗೆಲ್ಲ ಓಡ್ತಾ ಇರಬೇಕು, ಈ ರೀತಿಯಾಗಿರುತ್ತೆ. ಮನೆಯಲ್ಲಿರೋಂಥ ಹೆಣ್ಮಕ್ಳಿಗಂದ್ರೆ ಬೇಗ ಬೇಗ ಅವರಿಗೆಲ್ಲ ರೆಡಿ ಮಾಡಿ ತಿಂಡಿ ಎಲ್ಲ ಕೊಟ್ಟು ನಂತರದಲ್ಲಿ ಕೆಲಸಗಳು ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ಗಡಿಬಿಡಿ ಇರುತ್ತೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ ಹೆಣ್ಮಕ್ಳದ್ದು. ಏನು ಮಾಡೋಂಗಿಲ್ಲ, ಹೆಣ್ಮಕ್ಳದ್ದು ಒಂಥರ ಇದು ಇತ್ತಂದರೆ ಗಂಡು ಮಕ್ಳದ್ದು ಅವ್ರದ್ದು ಒಂಥರ ಡ್ಯೂಟಿಗೆ ಹೋಗಬೇಕು ಬೇಗ ಇದು ಅನ್ನೋದು ಅವ್ರದ್ದು ಇರುತ್ತೆ ಸ್ನೇಹಿತರೆ. ಇವಾಗಿಂದು ಒಂದು ಜೀವನನೇ ಯಾವ ರೀತಿಯಪ್ಪ ಅಂತಂದರೆ ಜಂಜಾಟದ ಜೀವನ ಅನ್ನೋ ಥರ ಆಗ್ಬಿಟ್ಟಿದೆ. ಹಾಗೆಯೇ ಬೆಳಗ್ಗೆ ಟಿಫನಿಗೆ ಬಂದುಬಿಟ್ಟು ಪೂರಿ ಸ್ನೇಹಿತರೆ, ಪೂರಿ ಪಲ್ಯ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಪೂರಿ ಅಂತೂ, ಸಖತ್ತಾಗಿ ಬಂದಿತ್ತು. ಅದು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ, ನೆಕ್ಸ್ಟ್ ಇನ್ನೊಂದು ಸಲ ಶೇರ್ ಮಾಡ್ಕೊಳ್ತೀನಿ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಏನು ಸೊಪ್ಪು ಪಲ್ಯ ಮಾಡೋಣ ಅಂತೇಳಿ ಮನೆ ಹತ್ರನೇ ತೊಗೊಂಡು ಬರ್ತಾರೆ, ಒಬ್ಬರು ಅಕ್ಕ ತೊಗೊಂಬರ್ತಾರೆ. ತುಂಬಾ ಚೆನ್ನಾಗಿತ್ತು, 5 ರೂಪಾಯಿಗೆ ಒಂದು ಕಟ್ಟು ಕೊಟ್ಟಿದ್ದರು, ತೊಗೊಂಡಿದ್ದೆ. ನಮ್ಮೂರ ಕಡೆ ಇದನ್ನು ನಾವು ಕಿರುಕ್ತಲೆ ಸೊಪ್ಪು ಅಂತೀವಿ, ಈ ಕಡೆ ಬಂದುಬಿಟ್ಟು ಸಪ್ಪನ ಪಲ್ಯ ಅಂತ ಕರೀತಾರೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬಾ ರುಚಿ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಮುದ್ದೆ ಜೊತೆಗೆಲ್ಲ ಕುಕ್ ಸೊಪ್ಪು ಅಂತ ಮಾಡ್ತಾರೆ ನಮ್ಮೂರ ಕಡೆ, ತುಂಬಾ ರುಚಿಯಾಗಿರುತ್ತೆ. ಅದನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಏನೇನು ಬೇಕು ಎಲ್ಲ ಇಟ್ಕೊಂಡಿದ್ದೀನಿ ಸ್ನೇಹಿತರೆ, ನೋಡ್ಕೊಂಬನ್ನಿ. ಇದು ಕಿರುಕ್ತಲೆ ಸೊಪ್ಪು ಸ್ನೇಹಿತರೆ. ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಸೊಪ್ಪನ್ನು ತೊಳೆದ್ಬಿಟ್ಟು ಕ್ಲೀನಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ಚಿಕ್ಕದಾಗಿ. ಹಾಗೇನೂ ಬೇಕಂದ್ರೆ ಹಾಕ್ಕೊಳ್ಬೋದು, ಇಲ್ಲಿ ನಾನು ಮಾತ್ರ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆ ಒಂದು 4-5 ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಇಲ್ಲಿ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನು, ಹಾಗೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಈರುಳ್ಳಿದೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಈರುಳ್ಳಿ ಎಲ್ಲ ಹಾಕ್ಕೊಳ್ತಿದ್ದೀನಿ. ನಂತರದಲ್ಲಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದ ನಂತರದಲ್ಲಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ನೀವು ಹಾಗೇನೂ ಹಾಕ್ಕೊಳ್ಬೋದು, ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡ್ರೆ ಏನಪ್ಪ ಅಂದರೆ ಬೇಗನೂ ಬೇಯುತ್ತೆ ಮತ್ತು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಹಾಗೇನೆ ಹಾಕ್ಕೊಂಡ್ವಿ ಅಂದರೆ ಏನು ಮಸಿಯೋದಿರುತ್ತಲ್ಲ ಅದರಲ್ಲಿ ಮಸಿಬೇಕಾಗುತ್ತೆ, ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಬೇಗ ಕುಕ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇಷ್ಟು ಸೊಪ್ಪಿದೆಯಲ್ಲ ನೋಡಿ, ಇದು ಎಷ್ಟಾಗುತ್ತೆ ಅನ್ನೋದಿದು. ಬಾಡಿಸಿದಾದ್ಮೇಲೆ ಸ್ವಲ್ಪ ಇಷ್ಟೇ ಎಷ್ಟಾಗುತ್ತೆ, ಆದ್ರೆ ಮಾತ್ರ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಸೊಪ್ಪಂತೂ ಆರೋಗ್ಯ ದೃಷ್ಟಿಯಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು. ನಮಗಿಲ್ಲಿ ಸಿಗೋದು ಸ್ವಲ್ಪ ಕಡಿಮೆ. ನಮ್ಮೂರ ಕಡೆ ಅಂದರೆ ನಮ್ಮ ಏನು ಹೊಲಗಳಲ್ಲಿ ಎಲ್ಲ ತೆಂಗಿನ ತೋಟದಲ್ಲಿ ಎಲ್ಲ ತೊಗೊಂಡು ಬಂದು ಮಾಡ್ತಾ ಇರ್ತಾರೆ ಸೊಪ್ಪುಗಳು. ಟೌನ್ಗಳಲ್ಲಿ ಏನಂದರೆ ದುಡ್ಡು ಕೊಟ್ಟು ತೊಗೊಂಡು ತಿನ್ಬೇಕಾಗುತ್ತೆ ಅಷ್ಟೇ, ವ್ಯತ್ಯಾಸ ಏನಿಲ್ಲ. ತುಂಬಾ ಚೆನ್ನಾಗಿರುತ್ತೆ ರುಚಿಯಲ್ಲೂ ಅಷ್ಟೇ ಸ್ನೇಹಿತರೆ, ತುಂಬಾ ರುಚಿ ಇರುತ್ತೆ. ಏನು ಮಾಡ್ತೀವಿ, ಇದು ಸೊಪ್ಪು ಸ್ವಲ್ಪ ಆಯಿತು ಅಂದಿದ ತಕ್ಷಣ ಬೀಜ ಆಗ್ತಾ ಇರುತ್ತೆ ಬೇಗ. ಸೊಪ್ಪುಗಳು ತಿನ್ನೋದ್ರಿಂದ ತುಂಬಾ ಕಣ್ಣಿಗೆ ಹೆಚ್ಚಿಗೆ, ಈ ದಂಟಿನ ಸೊಪ್ಪುಗಳು ಇವೆಲ್ಲ ಕಣ್ಣಿಗೆ ಒಳ್ಳೆಯದು, ಹಾಗೆಯೇ ತಲೆ ಕೂದಲಿಗೆ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಖಂಡಿತ ಸಿಗುತ್ತಲ್ಲ, ಅವಾಗ ಉಪಯೋಗಿಸ್ಕೊಳ್ಳಿ. ನೋಡಿ ಎಷ್ಟಾಯ್ತಲ್ಲ ಸ್ನೇಹಿತರೆ, ನೋಡಿ ಎಷ್ಟೊಂದು ಸೊಪ್ಪಿದ್ದಿದ್ದು ಎಷ್ಟಾಗಿದೆ ಅಂತ ನೋಡಿ, ಎಷ್ಟು ಎಷ್ಟಾಗಿದೆ ಅಲ್ಲ. ಇದಕ್ಕೀಗ ತೆಂಗಿನಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಎರಡು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇನು ಮಾಡ್ತಾರೆ, ಇದು ಹಾಲು ಬರುತ್ತಲ್ಲ, ಅದು ಹಾಲನ್ನು ಸೇರಿಸಿ ಮಾಡ್ತಾರೆ. ಹಾಗೆ ಇಲ್ಲ ಅಂದರೆ ಕಡಲೆಕಾಯಿ ಶೇಂಗಾ ಬೀಜ ಬರುತ್ತಲ್ಲ, ಕಡಲೆ ಬೀಜ, ಅದನ್ನು ಸಹಿತ ರುಬ್ಬಿ ಹಾಕಿ ಮಾಡ್ತಾರೆ. ಮನೆಗೆ ಹೆಚ್ಚಿಗೆ ನಮ್ಮ ಅಕ್ಕ ಅದೇ ರೀತಿಯೇ ಮಾಡ್ತಾಯಿದ್ರು, ತುಂಬ ಇಷ್ಟ ಆಗೋದು. ನಾವು ಮುದ್ದೆಗೆಲ್ಲ ಕುಕ್ ಸೊಪ್ಪು ಅಂತ ಮಾಡ್ತಾರೆ ನಮ್ಮೂರ ಕಡೆ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಲು ಬಿಟ್ಟು ಮಾಡಿರ್ತಾರಲ್ಲ, ಅದು ನಾನೇನು ಊಟ ಮಾಡಲ್ಲಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೆ ಹಾಲು ಬಿಟ್ಟು ಮಾಡಬೇಡ್ರಿ ಅಂತೇಳಿ, ಮಾಡ್ತಾ ಇರಲಿಲ್ಲ. ಆದರೆ ಹಾಗೆ ಮಾಡಿರೋರು. ಕಡಲೆ ಬೀಜನೂ ಏನು ಪುಡಿ ಮಾಡಿ ಹಾಕೋದು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು, ಹಾಗೇನೆ ಮಾಡ್ತಾಯಿದ್ರು. ಬೆಳ್ಳುಳ್ಳಿ ತೆಂಗಿನಕಾಯಿ ತುರಿ ಹಾಕಿ ಮಾಡೋದಂದರೆ ತುಂಬ ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ.
ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ನಂತರದಲ್ಲಿ ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಇದು ಕಡಿಮೆನೇ ಹಾಕ್ಕೊಳ್ಬೇಕು ಸ್ನೇಹಿತರೆ, ಯಾಕಂದರೆ ಹೆಚ್ಚಿಗೆ ಹಾಕ್ಕೊಂಡ್ಬಿಟ್ರೆ ಅಂದರೆ ಹೆಚ್ಚಿಗೆ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ಸಾಲ್ಟ್ ಹಾಕೊಳ್ಳೋ ಟೈಮಿಗೆ. ಬೇಕಂದರೆ ಹಾಕ್ಕೊಳ್ಳೋದಕ್ಕೆ ಬರುತ್ತೆ. ಇದು ಹಾಕ್ಕೊಂಡು ಚೆನ್ನಾಗಿ ರೀತಿಯಾಗಿ ಸ್ವಲ್ಪ ಕೈ ಆಡಿಸೋಣಂತೆ. ಬೆಳ್ಳುಳ್ಳಿ ನೀವು ಬೇಕಂದರೆ ಚಿಕ್ಕದಾಗಾದ್ರೂ ಕಟ್ ಮಾಡಿ ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಳಿ, ಅದಕ್ಕೇನು ತೊಂದರೆ ಇಲ್ಲ. ನಾನು ಹಾಗೆ ಜಜ್ಜಿಬಿಟ್ಟು ಹಾಕಿದ್ದೀನಿ ಅಷ್ಟೇ. ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ತಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮ್ಗೆ ಇಷ್ಟೇ ಸಾಕಂದರೆ ಇಷ್ಟೇ ಬಿಟ್ಕೊಳ್ಬೋದು ಸ್ನೇಹಿತರೆ. ನಮಗೆ ಸ್ವಲ್ಪ ನೀರು ಸೇರಿಸ್ಕೊಳ್ತೀವಿ ನಾವು. ಯಾವಾಗಲೂ ನಾನು ಪಲ್ಯಗೆ ಸ್ವಲ್ಪ ನೀರು ಸೇರಿಸೋದ್ರಿಂದ ಅದೇ ಥರ ಇದು ಆಗಿರೋದ್ರಿಂದ ಸ್ವಲ್ಪ ಸೇರಿಸ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ತೀನಿ ಅಷ್ಟೇ, ಹೆಚ್ಚಿಗೆ ಏನಿಲ್ಲ. ಸ್ವಲ್ಪ ಸ್ನೇಹಿತರೆ ಇಷ್ಟೇ ಸಾಕು. ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಳ ಮುಚ್ಚಿ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಕಾಣ್ತಾ ಇದೆಯಲ್ಲ. ಚಪಾತಿ ರೊಟ್ಟಿ ಜೊತೆಗೆ ಮುದ್ದೆ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ಸೂಪರಾಗಿದೆ ಪಲ್ಯ. ಹಾಗೆಯೇ ಪಲ್ಯ ಎಲ್ಲ ರೆಡಿಯಾಗಿದ್ದ ನಂತರ ಊಟನೂ ರೆಡಿ ಆಯಿತು ಸ್ನೇಹಿತರೆ. ಬಿಸಿ ಬಿಸಿ ಚಪಾತಿ ಪಲ್ಯ ತುಂಬಾ ರುಚಿಯಾಗಿತ್ತು ಸ್ನೇಹಿತರೆ. ಇದು ಸೊಪ್ಪು ಮಾತ್ರ ತುಂಬಾ ರುಚಿಯಾಗಿರುತ್ತೆ. ನಮ್ಮೂರ ಕಡೆ ಹೆಚ್ಚಿಗೆ ಸಿಗುವಂಥದ್ದಿದೆ ಪುಂಡಿ ಪಲ್ಯ. ಈ ರೀತಿಯಾಗಿ ನಮ್ಮೂರ ಕಡೆ ಏನು ಹೆಚ್ಚಿಗೆ ಇದನ್ನು ಮಾಡಲ್ಲ. ನಮ್ಮೂರ ಕಡೆ ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಈ ರೀತಿಯಾಗಿ ಹೆಚ್ಚಿಗೆ ಪಲ್ಯಗಳು ಸೊಪ್ಪು ಸಿಗುವಂಥದ್ದು ಸ್ನೇಹಿತರೆ. ಮತ್ತು ತೋಟದಲ್ಲಿ ಅಡಿಕೆ ಗಿಡ ಹೆಚ್ಚಿಗೆ ಇರೋದ್ರಿಂದ ಅಡಿಕೆ ಗಿಡದಲ್ಲಿ ಎಲ್ಲ ಸೊಪ್ಪುಗಳು ನೀರು ಬಿಡ್ತಾ ಇರ್ತಾರಲ್ಲ, ಹಾಗಾಗಿ ಆ ಸೊಪ್ಪಿರುತ್ತಲ್ಲ ತೊಗೊಂಡು ಬಂದು ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಂತರ ಚಂದಮಾಮ ಕಾಣ್ತಾ ಇದೆಯಲ್ಲ, ಸುಂದರವಾಗಿ ಕಾಣಿಸ್ತಾ ಇತ್ತು. ನಾವು ಊಟಕ್ಕೆ ಕೂತ್ಕೊಂಡ್ವಿ ಅಂದರೆ ಚಂದ್ರ ಬರ್ತಾಯಿತ್ತು ಅಂದರೆ ಉದಯಿಸಿ ಬರೋ ಟೈಮಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕಿಟಕಿಯಿಂದ ಬೆಳಕೆಲ್ಲ ಬೀಳ್ತಾ ಇರುತ್ತಲ್ವ, ಹಾಗಾಗಿ ಅದು ಒಂದು ವಿಡಿಯೋ ಮಾಡ್ಕೊಳಕ್ಕೆ ಹೋದೆ, ತೊಗೊಂಡು ಬರಮ್ಮ ಇಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಮಗ ಮಾಡಿದ್ದಾನೆ. ನಂತರದಲ್ಲಿ ಕರ್ಬೂಜ ಹಣ್ಣು ಸ್ನೇಹಿತರೆ, ಕರ್ಬೂಜ ಹಣ್ಣು ಬಂದುಬಿಟ್ಟು ತೊಗೊಂಡಿದ್ದೆ ಮನೆ ಹತ್ರನೇ ಒಬ್ಬರು ಅಣ್ಣ ತೊಗೊಂಡು ಬರ್ತಾರೆ. ಎಲ್ಲ ಸ್ವಲ್ಪ ಪರಿಚಯ ಅಂತಲೇ ಹೇಳ್ಬೋದು, ಯಾಕಂದರೆ ತೊಗೊಳ್ತಿರ್ತೀನಲ್ಲ, ಹಾಗಾಗಿ ಅವ್ರನ್ನ ನಿಂದ್ರಿಸಿ ಕೇಳ್ತಿರ್ತಾರೆ, ತೊಗೊಳ್ತೀನಿ. ಇಲ್ಲೇ ತೊಗೊಂಡ್ರೆ ಚೆನ್ನಾಗಿರುತ್ತಲ್ವ, ಗೊತ್ತಿರೋರ ಹತ್ರ ಚೆನ್ನಾಗಿರೋದು ಕೊಡ್ತಾರೆ. ಹಾಗಾಗಿ ಅದರಲ್ಲೇ ಜ್ಯೂಸ್ ಮಾಡೋಣ ಅಂತಂದ್ರೆ ಏನು ಬೇಡ ಹೀಗೆ ತಿನ್ನೋಣಮ್ಮ ಅಂತೇಳಿ ಮಗ ಹೇಳಿದ್ದು, ಸರಿಯಪ್ಪ ಆಯಿತು ಅಂತೇಳಿ ಅದರಲ್ಲೇ ಅವರು ಹಾಗೆ ತಿಂತಾರೆ. ನನಗೆ ಸ್ವಲ್ಪ ಬೆಲ್ಲ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೇ ಇಷ್ಟ.
ಹೀಗೇನೆ ಆಯಿತು ಸ್ನೇಹಿತರೆ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಅನ್ನಿಸ್ತಾ ಇದೆ ತುಂಬಾ. ಗುಲ್ಬರ್ಗದಲ್ಲಿ ಇನ್ನು ಮುಂದೆ ನಮಗಿದೆ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ಹೇಗೋ ಹೋಯ್ತು ಟೈಮು, ಇನ್ನು ಮುಂದಕ್ಕೆ ಇನ್ನು 4 ತಿಂಗಳು 5 ತಿಂಗಳು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಬಿಸಿಲಿರುತ್ತೆ, ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಏನಿಲ್ಲ, ತುಂಬಾ ಇದು ಆಗ್ತಾಯಿರುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ಮೇಲಿಂದ ಹಣ್ಣುಗಳು, ಮಜ್ಜಿಗೆ ಈ ರೀತಿಯಾಗೆಲ್ಲ ಪ್ರಾರಂಭಿಸಬೇಕು. ಸ್ವಲ್ಪ ಸ್ವಲ್ಪನೇ ಇವಾಗ ಬರ್ತಾ ಇದ್ದೀವಿ.
ಅಂಟು ಮಣ್ಣಿಲ್ಲ ಇದು, ಅಂಟು ಮಣ್ಣ ಇಲ್ಲ, ಚೆನ್ನಾಯ್ತಾ?
ಚಳಿಗಾಲ ಈ ರೀತಿ ಎಲ್ಲ ಅಂತಂದಾಗ ಅವಾಗ ಸ್ವಲ್ಪನೂ ಕಡಿಮೆನೇ ಮಾಡಿರ್ತೀವಿ. ಯಾಕಂದರೆ ಚಳಿ, ಶೀತ, ನೆಗಡಿ ಈ ರೀತಿಯಾಗಿ ಇವಾಗೆಲ್ಲ ಅದನ್ನು ಇದನ್ನು ಮಾಡಬೇಕು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಗಿಡಗಳು ತೊಗೊಂಡು ಬಂದು ತುಂಬಾ ದಿನ ಆಗಿತ್ತಲ್ವ, ತೋರಿಸಿದ್ದೆ ನಮ್ಮ ಒಂದು ಸಲ ವಿಡಿಯೋದಲ್ಲಿ. ಆ ಗಿಡಗಳೆಲ್ಲ ಹಚ್ಚೇ ಇರಲಿಲ್ಲ, ಯಾಕಂದರೆ ಮಣ್ಣು ಎಲ್ಲ ಸ್ವಲ್ಪ ಸರಿಯಾಗಿ ಸಿಕ್ಕಿರಲಿಲ್ಲ ಅನ್ನೋದಕ್ಕೋಸ್ಕರ ಹಾಕಿರಲಿಲ್ಲ.
ಅದು ಒಣಗಿತ್ತು ಅಂದ್ರೆ ಚೆನ್ನಾಗ್ ಪುಡಿ ಆಗ್ಬಿಡೋದಲ್ಲ.
ನಮ್ಮನೆ ಏನಂದರೆ ಓನರ್ ಅಣ್ಣ ಇದ್ದಾರಲ್ಲ, ಅವರು ಅಕ್ಕಾಗ ಹೇಳಿದ್ದೆ, ಅವ್ರೇನು ಮಾಡಿದ್ರು ತೊಗೊಂಡು ಬರ್ರಿ ಅಂತೇಳಿ ತರಿಸ್ಕೊಟ್ಟಿದ್ರು.
ಇನ್ನು ಹಸಿ ಇದೆಯಲ್ಲ, ಅದಕ್ಕೆ
ಅಣ್ಣ ಒಂದೆರಡು ಚೀಲ ಮಣ್ಣು ತೊಗೊಂಬಂದಿದ್ರು.
ಹಂಗ ಸಗಣಿ ಚೆನ್ನಾಗಿರೋದು ಸಿಕ್ಕೈತೆ.
ಯಾಕಂದರೆ ಅವ್ರು ಡ್ಯೂಟಿಗೆ ಹೋಗೋ ಕಡೆ ಚೆನ್ನಾಗಿ ಸಿಗುತ್ತೆ ಮಣ್ಣು ಅಂತೇಳಿ ಹೊಲದ ಮಣ್ಣೇ ತೊಗೊಂಡು ಬಂದಿದ್ರು. ಹಾಗಾಗಿ ಹಾಕ್ತಾ ಇದ್ದಾರೆ ಗಿಡಗಳು ಚೆನ್ನಾಗಿ ಇದನ್ನು ಮಾಡ್ಕೊಳ್ಳಿ ಅಂತೇಳಿ. ಹೂವು ಪೂಜೆಗೆಲ್ಲ ಇದು ಹೂವುಗಳು ಬೇಕಲ್ವಾ, ಹಾಗಾಗಿ ನಮಗಂತೂ ಇವಾಗ 4 ದಾಸವಾಳದ ಹೂವಿನ ಗಿಡ ಆಗಿದ್ದಾವೆ.
ಕುರಿ ಗೊಬ್ಬರ ಹಾಕಿ ಹಾಕ್ಬಿಟ್ರೆ ಚೆನ್ನಾಗಿರ್ತಲ್ಲ ಅಮ್ಮ.
ಹಾಗಾಗಿ ಅದರಲ್ಲೇ ಗಿಡದಲ್ಲಿ ಹೂವು ಬಿಡೋದ್ರಿಂದ ತುಂಬಾ ಕಣಗಿಲ್ ಗಿಡ ಎಲ್ಲ ಸಾಕು, ನಮಗೆ ಪ್ರತಿನಿತ್ಯ ಪೂಜೆಗೆ ಹೂವು ಆಗ್ತಾ ಇರುತ್ತೆ ಸ್ನೇಹಿತರೆ.
ಇಲ್ಲ, ಅಡಿಕೆ ಗಿಡಕ್ಕೆಲ್ಲ ಕುರಿ ಗೊಬ್ಬರನೇ ಅಲ್ಲ ಹಾಕೋದು.
ಅದರಲ್ಲೂ ನಮ್ಮ ಮನೆಯವರು ನೋಡಿ ಯಾವ ರೀತಿ ಎಲ್ಲ ಕಲಸಿ ಎಲ್ಲ ಇದನ್ನು ಮಾಡಿ ಹಾಕ್ತಾ ಇದ್ದಾರೆ, ಮಿಶ್ರಣ ಮಾಡಿ ಅಂತ ಹೇಳ್ಬೋದು. ಕಲಸಿ ಅನ್ನೋದಕ್ಕಿಂತ ಮಿಶ್ರಣ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಹಾಕ್ತಿರ್ತಾರೆ. ಊರಲ್ಲಿ ಹೋದಾಗಂತೂ ನಮ್ಮ ಅತ್ತೆ ಇರೋವರೆಗೂ ಅಷ್ಟೇ, ಹಾಗೇನೆ ಅವರ ಏನು ನಮ್ಮ ತಂಗಿಯವರು ಅವ್ರೂ ಅಷ್ಟೇ, ಊರಿಗೆ ಹೋದ್ರು ಅಂದರೆ ಅಣ್ಣ ನೀನು ಬಂದಿದ್ಯಾ ಫಸ್ಟು ನಿನ್ನ ಕೈಲಿ ಒಂದು ಗಿಡ ಹಾಕ್ಸೋಗಪ್ಪ ಅಂತ ಹೇಳ್ತಿರ್ತಾರೆ. ಯಾಕಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಮತ್ತು ತುಂಬಾ ಗಿಡಗಳು ಚೆನ್ನಾಗಾಗುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ. ನಮ್ಮ ಅತ್ತೆ ಇರೋವರೆಗೂ ಅಷ್ಟೇ, ಊರಿಗೆ ಹೋದ್ವಿ ಅಂದ್ಬಿಟ್ರೆ ಹೇಳ್ತಾ ಇದ್ರೆ, ರವಿ ಗಿಡ ಹಾಕೋ ಫಸ್ಟು, ನೀನು ಇದನ್ನು ಹಾಕೋಗ್ಬೇಕು ನೋಡು, ಹಂಗೆ ಬಿಟ್ಟೋಗ್ಬೇಡ ನೋಡು, ಹಾಕೋ ಹಾಕೋ ಅಂತ ಬರೋವರೆಗೂ ಸುಮ್ಮನೆ ಇರಮ್ಮ ಹಾಕ್ತೀನಿ ಅಮ್ಮ ಅಂತ ಹೇಳಿದ್ರು, ಇಲ್ಲ ನೀನು ಹಂಗೆ ಮರ್ತೋಗ್ಬಿಡ್ತೀಯ ಹಾಕು ಅಂತ ಹೇಳ್ತಾಯಿದ್ರು.
ಎಷ್ಟೊಂದು ಮಗ್ಗಾಗೈತಲ್ಲ ನೋಡುವ, ಎಷ್ಟು ಚೆನ್ನಾಗಿದೆ ಬಿಟ್ಟು ಚೆನ್ನಾಗ್ ಬಿಡುತ್ತಲ್ಲ.
ಅದೆಲ್ಲ ನೆನಪಾಗ್ತಾ ಇರುತ್ತೆ ಸ್ನೇಹಿತರೆ ಊರಿಗೆ ಹೋದಾಗ. ಅಲ್ಲಿ ಹೋದಾಗೂ ಅಷ್ಟೇ, ಯಾವಾಗಾದರೂ ಹೋದಾಗ ತೋರಿಸ್ತೀನಿ ಸ್ನೇಹಿತರೆ. ಮಲ್ಲಿಗೆ ಹೂವಿನ ಗಿಡ, ನೇರಳೆ ಹಣ್ಣಿನ ಗಿಡ ಈ ರೀತಿಯಾಗಿ ಎಲ್ಲ ಹಾಕಿದ್ದಾರೆ. ಅವೆಲ್ಲ ಸಂಪಿಗೆ ಗಿಡಗಳು ಎಲ್ಲವನ್ನು ಹಾಕ್ಸಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾನು ಆ ಕಡೆ ಹೋಗಿಲ್ಲ ಸ್ನೇಹಿತರೆ, ಹೋದಾಗಂದ್ರೆ ನಾನು ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆ ಹತ್ರನೂ ಅಲ್ಲಿ ಅಮ್ಮ ಮನೇಲಿ ಅಲ್ಲೂ ಅಷ್ಟೇ ಸ್ನೇಹಿತರೆ, ನಿಂಬೆ ಗಿಡಗಳು ಎಲ್ಲ ಇಲ್ಲಿಂದನೇ ತೊಗೊಂಡೋಗಿದ್ದಲ್ಲ, ಅದು ನಿಂಬೆ ಹಣ್ಣು ಬಿಡ್ತಾ ಇದೆ ನೋಡಿ, ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ.
ಎಷ್ಟೊಂದು ಬೇರಲ್ಲ ಪಾಪ ನೋಡಿ, ಎಷ್ಟು ಚೆನ್ನಾಗಿ ಬೇರ್ ಬಂತು.
ಅದನ್ನು ಅಷ್ಟೇ ನಾವು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನೀನೇ ಹಚ್ಬಿಡಪ್ಪ ನಿನ್ನ ಕೈಲಿ ಅಂತ ನಮ್ಮ ಅಮ್ಮನೂ ಹೇಳ್ತಾ ಇರ್ತಾರೆ. ಚೆನ್ನಾಗಿ ಕಾಯೆಲ್ಲ ಒಂದು ಇಷ್ಟಿಷ್ಟು ದಪ್ಪ ಕಾಯಿ ಬಿಡ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ. ಹಾಗಾಗಿ ಒಬ್ಬೊಬ್ರ ಕೈಗುಣನೇ ಆ ರೀತಿ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವುದೇ ಗಿಡಗಳು ಹಾಕ್ಲಿ, ಸುಮ್ಮನೆ ಒಂದು ಹಿಂಗೆ ಕಡ್ಡಿ ಚುಚ್ಚಿದ್ರು ಅಂದ್ರೂ ಆಗಿರುತ್ತೆ ಆ ರೀತಿಯಾಗಿ.
ಸ್ವಲ್ಪ ಲೂಸ್ ಮಾಡ್ಬಿಡ್ಬೇಕಷ್ಟೆ,
ಅದಕ್ಕೇನೆ ಅವ್ರ ಕೈಯಿಂದನೇ ಗಿಡಗಳೆಲ್ಲ ಹಚ್ಚೋದು ಸ್ನೇಹಿತರೆ.
ಹೆಚ್ಚಿಗೆ ಇದನ್ನ ಮಾಡಿವಿ ಅಂದ್ರೆ ಬೇರ್ಗಳಿಗೆಲ್ಲ.
ನೋಡಮ್ಮ ಎಷ್ಟು ಚೆನ್ನಾಗಿ ಕುಡಿ ಹೊಡ್ಕೊಂಡೈತೆ ಬುಡ್ದಾಗೆಲ್ಲ.
ನಂತರದಲ್ಲಿ ನನಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ, ನಾವು ಇಲ್ಲದೆ ಇರೋರು ಎಷ್ಟು ಪುಟ್ಟದಾಗಿ ಒಂದು ಗಿಡನಾದರೂ ಬೆಳೆಸ್ಕೋಬೇಕು, ಜಾಗ ಇರಲಿಲ್ಲ ಅಟ್ಲೀಸ್ಟ್ ಆದ್ರೂ ಬೆಳೆಸ್ಕೊಳ್ಬೇಕು, ಇದನ್ನು ಮಾಡ್ಬೇಕು ಅದನ್ನು ಮಾಡಬೇಕು ಅಂತಿರ್ತೀವಿ.
ಇಲ್ಲಿ ನೋಡು ಎಷ್ಟೊಂದು ಹೊಡೆದೈತೆ.
ಕೆಲವೊಬ್ಬರು ಇದ್ರೂ ಉಪಯೋಗಿಸ್ಕೊಳ್ಳೋದಿಲ್ಲ, ಏನು ಮಾಡೋದಕ್ಕಾಗಲ್ಲ. ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವೊಬ್ಬರು ಸ್ನೇಹಿತರೆ. ನಾವು ಇದ್ದಾಗ ನಮಗೆ ಏನು ಅವಶ್ಯಕತೆ ಇದೆ ಅದನ್ನು ನಿಜವಾಗ್ಲೂ ನಾವು ಬಳಸ್ಕೊಳ್ಬೇಕು ಸ್ನೇಹಿತರೆ.
ಮೆಣಸಿನ ಗಿಡ ನೋಡಮ್ಮ, ಎಷ್ಟು ಚೆನ್ನಾಗಿ ಮೊಗ್ಗಾಗೈತೆ ನೋಡು ಮೆಣಸಿನ ಗಿಡ.
ಹಾಗೆಯೇ ಮೆಣಸಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಪುಟ್ಟ ಪುಟ್ಟದಾಗಿ ಮೊಗ್ಗಾಗಿದೆ, ದಾಸವಾಳದ ಮೊಗ್ಗುಗಳು.
ದಾಸವಾಳ ನಾಳೆ ಕರಳುತ್ತೆ.
ಈ ಗಿಡಗಳು ನಾವು ನಿಜವಾಗ್ಲೂ ಗಿಡಗಳು ನೋಡ್ತಿದ್ರೆ ಏನೋ ಒಂಥರ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ, ಮನ್ಸಿಗೆ ತುಂಬಾ ಸಮಾಧಾನ ಸಿಗುತ್ತೆ ಸ್ನೇಹಿತರೆ. ನನಗಂತೂ ಬಟ್ಟೆ ಒಣಗಾಕೋಕೆ ಹೋದಾಗ ಹೂವು ಏನು ಹೆಚ್ಚಿಗೆ ನಾನು ತೊಗೊಂಡು ಬರೋಕೆ ಹೋಗೋದಿಲ್ಲ, ಯಾಕಂದ್ರೆ ಅವರೇ ನೀರು ಹಾಕ್ಬಿಟ್ಟು ಹೂವು ತೊಗೊಂಡು ಬಂದಿರ್ತಾರೆ.
ಮಣ್ಣು.
ಬಟ್ಟೆ ಒಣಗಾಕೋಕೆ ಹೋದಾಗ ಅಂದ್ರೆ ಮತ್ತೆ ಅವಕ್ಕೆಲ್ಲ ಒಂದು ಸಲ ಮುಟ್ಟಿ ನೋಡ್ಕೊಂಡು ಈ ರೀತಿಯಾಗಿ ಬರ್ತೀನಿ. ಸಂಜೆಗೆ ಬಟ್ಟೆ ಎತ್ಕೊಂಡು ಬರೋಕೆ ಹೋದಾಗ ಒಂದು ರೌಂಡ್ ಹಾಕ್ತಾಯಿರ್ತೀನಿ, ಅದು ತುಂಬಾ ಖುಷಿ ಕೊಡುತ್ತೆ ಸ್ನೇಹಿತರೆ.